ರ ನ ರ ನು.
ಬಾಬಾ, ನೀನೇ ನನ್ನ ಗುರುವು, ನೀನೇ ನನ್ನ ಅರಿವು, ನೀನೇ ನನ್ನ ಇರುವು ಕೂಡ ಆಗಿದ್ದೀರಾ. ನನ್ನ ಜೀವವೂ ನನ್ನ ದೈವವೂ ನೀವೇ ತಂದೆ. ನಿನ್ನ ನಾಮಸ್ಮರಣೆಯೇ ನನಗೆ ರಕ್ಷೆ. ನೀನು ಮಾರ್ಗದರ್ಶನದ ಮೂಲಕ ದಿನನಿತ್ಯ ನನಗೆ ತೋರುತ್ತಿರುವ ದಾರಿಯೇ ನನ್ನ ಗುರಿಯ ನಕ್ಷೆಯಾಗಿದೆ ಬಾಬಾ. ನಿನ್ನ ಆಶೀರ್ವಾದವಿರದೆ ನಾನು ಮುನ್ನಡೆಯಲಾರೆ ತಂದೆ ಅನ್ನುವ ನಿನ್ನ ದಿನದ ಪ್ರಾರ್ಥನೆ ನನಗೆ ಸಲ್ಲುತ್ತಿದೆ ಕಂದ. ಮಗು, ಲೋಕದ ಜನರು ನಿನ್ನನ್ನ ಮುಖ ನೋಡಿ, ನಿನ್ನ ಹಣವನ್ನು ನೋಡಿ ಪ್ರೀತಿಸಬಹುದು. ಆದರೆ ನಾನು ನಿನ್ನ ಶುದ್ಧವಾದ ನಿಷ್ಕಲ್ಮಶವಾದ ಭಕ್ತಿಯ ಭಾವಕ್ಕೆ, ನಿನ್ನ ಒಳ್ಳೆಯ ಮುಗ್ಧತೆಯ ಗುಣಕ್ಕೆ ಒಲಿದಿರುವೆ ಕಂದ. ನಿನ್ನಲ್ಲಿರುವ ಮುಗ್ಧತೆಯ ಮನಸ್ಸಿಗೆ ಒಲಿದು ಬಂದಿರುವೆ ಕಂದ. ನಿನ್ನ ಮೇಲೆ ನನ್ನ ದಯೆ, ಕರುಣೆ, ಪ್ರೀತಿ ಸದಾ ಇರುತ್ತದೆ. ನಿನ್ನ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಾನು ನಿನ್ನ ಜೊತೆಯೇ ಇದ್ದು ಆ ಪರಿಸ್ಥಿತಿಯಿಂದ ನಿನಗೆ ಹೊರಗೆ ತರುತ್ತೇನೆ. ನಾನು ತೋರಿಸುವ ದಾರಿಯಲ್ಲಿ ನಿನಗೆ ಎಲ್ಲವೂ ಒಳ್ಳೆಯದೇ ಇದೆ ಎಂದು ನಂಬು. ನಂಬಿಕೆ ಎನ್ನುವುದು ಕೂಡ ನಿನ್ನಲ್ಲಿ ಆತ್ಮಸ್ಥೈರ್ಯ ತುಂಬುವ ಮಂತ್ರದ ಶಕ್ತಿಯಾಗಿದೆ ಕಂದ. ನಿನ್ನ ಜೀವನ ಮುಗಿಯಿತು ಎಂದು ಅಂದುಕೊಂಡು ಚಿಂತಿಸಬೇಡ. ನಿನ್ನ ಜೀವನ ಮುಗಿದಿಲ್ಲ, ಮುಗಿಯಿತು ಅಂದುಕೊಂಡಿರುವೆಯಲ್ಲ, ಅಲ್ಲಿಂದಲೇ ಹೊಸ ಜೀವನ ಶುರುವಾಗುವ ಸಮಯವಿದು. ಎಲ್ಲವೂ ಒಳಿತೇಯಾಗುತ್ತದೆ. ನಿನ್ನ ಜೀವನದಲ್ಲಿ ನಾನೂ ಕೂಡ ಇದ್ದೇನೆ ಎಂಬುವ ಭರವಸೆಯನ್ನ ಬಿಡಬೇಡ ಮಗು. ನಿನ್ನ ಮಗುವಾಗಿ, ನಿನ್ನ ತಂದೆ ತಾಯಿಯಾಗಿ ನಾನು ನಿನ್ನ ಜೀವನದಲ್ಲಿ ಒಂದಲ್ಲ ಒಂದು ರೀತಿ ಬಂದೇ ಬರುತ್ತೇನೆ. ಈಗಾಗಲೇ ಬಂದಿರುವೆ ಕೂಡ. ನಿನ್ನ ನಂಬಿಕೆಯನ್ನ ಬಿಡಬೇಡ. ನಿನ್ನ ಇಚ್ಛೆಗಳು ನನಸಾಗುತ್ತವೆ. ಕನಸು ನನಸಾಗುವ ಸಮಯ ಶುರುವಾಗಿದೆ. ನಿನ್ನ ಸಮಯಕ್ಕೆ ಎಲ್ಲದರ ಅರಿವಿದೆ ಕಂದ. ನಿನ್ನ ನಂಬಿಕೆಯನ್ನ ಬಿಡಬೇಡ. ನಿನ್ನ ಇಚ್ಛೆಗಳು ನನಸಾಗುತ್ತವೆ. ಕನಸು ನನಸಾಗುವ ಸಮಯ ಶುರುವಾಗಿದೆ. ನಿನ್ನ ಸಮಯಕ್ಕೆ ಎಲ್ಲದರ ಅರಿವಿದೆ ಕಂದ. ನಿನ್ನ ಜೀವನದಲ್ಲಿ ನೀನು ಪಟ್ಟ ಪರಿಶ್ರಮಕ್ಕೆ ನಿನಗೆ ಫಲ ಸಿಗುವ ಸಮಯವಿದು ಕಂದ. ಸಂತೋಷವನ್ನ ಸ್ವಾಗತಿಸು, ಹಾಗೆ ಆ ಸಂತೋಷವನ್ನ ಹಂಚಿಕೋ. ಆಗ ಅವರಲ್ಲೂ ಕೂಡ ಒಂದು ಭರವಸೆ ಮೂಡುತ್ತದೆ. ನೀನು ಪ್ರೇರಣೆಯಾಗುತ್ತೀಯ ಮಗು. ನಿನ್ನಲ್ಲೂ ಗುರುವಾಗುವ ಗುಣಗಳಿವೆ ಕಂದ. ಅವಕಾಶ ಬಂದಾಗ ಉಪಯೋಗಿಸು. ನಿನ್ನ ರಕ್ಷಕನಾಗಿದ್ದೇನೆ ನಾನು ಮಗು. ನಾನು ನಿನಗೆ ನೀಡಿರುವ ಭರವಸೆಯಂತೆ ನಿನ್ನ ಜೊತೆಯೇ ಇರುತ್ತೇನೆ. ನಿನ್ನ ಸಮಸ್ಯೆ, ಕಷ್ಟ, ದುಃಖ, ನೋವುಗಳನ್ನು ನೀನು ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಅರ್ಪಿಸಿದ್ದೇ ಆದರೆ ಖಂಡಿತವಾಗಿಯೂ ನಾನು ಅತ್ಯಂತ ಸಂತೋಷದಿಂದ, ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ನಿನ್ನನ್ನು ರಕ್ಷಿಸುತ್ತೇನೆ. ನಿನ್ನ ಆಸೆಯಂತೆ ನಿನ್ನ ಜೀವನವಿರುವಂತೆ ಮಾಡುತ್ತೇನೆ ಮಗು. ನಿರಾಸೆಗೆ ನಿನ್ನ ಮನಸ್ಥಿತಿಯನ್ನ ನೂಕಬೇಡ. ಸಮಯಕ್ಕೆ ಸರಿಯಾಗಿ ಎಲ್ಲವೂ ನಿನ್ನ ಬಳಿ ಬರುತ್ತದೆ. ನಾನು ನಿನ್ನ ಜೀವನದಲ್ಲಿ ಬಂದಿರುವ ಹಾಗೆ ಮಗು, ನಿನ್ನ ಎಲ್ಲ ಕನಸುಗಳು ನೆರವೇರುತ್ತವೆ. ನೀನು ಬಯಸುತ್ತಿರುವ ಗೆಲುವಿನ ಯಶಸ್ಸು ನಿನ್ನ ಬಳಿ ಬರುತ್ತಿದೆ ಮಗು. ನನ್ನ ಆಶೀರ್ವಾದಗಳೂ ಸಹ ನಿನ್ನನ್ನ ಸೇರುತ್ತಿವೆ.
ಮಗು, ನನ್ನ ಯೋಜನೆಗಳ ಮೂಲಕವೇ ನಿನ್ನ ಜೀವನ ಹೊಸದೊಂದು ತಿರುವು ಪಡೆದುಕೊಳ್ಳುತ್ತಿದೆ. ನಿನ್ನ ಒಳ್ಳೆಯ ಚಿಂತನೆಗಳು ನಿನ್ನನ್ನು ಖಂಡಿತ ದಡ ಸೇರಿಸುತ್ತವೆ. ನಿನ್ನ ಜೊತೆ ನಾನಿದ್ದೇನೆ. ನನ್ನ ಕೆಲಸವೂ ಕೂಡ ನಿನ್ನ ದಡ ಸೇರಿಸುವುದೇ ಆಗಿದೆ. ಮಗು, ನಿನಗೆ ಶುಭವೇ ಆಗುತ್ತದೆ. ನಿನ್ನ ಜೀವನ ಬೆಳಗುತ್ತದೆ. ಮಗು, ಒಳ್ಳೆಯದನ್ನ ಮಾಡುವ ನಿನಗೆ ಒಳ್ಳೆಯದೇ ಆಗುತ್ತದೆ. ಧೈರ್ಯವೇ ನಿನ್ನ ಮುಂದಿನ ಹೆಜ್ಜೆಯಾಗಿರಲಿ. ನನ್ನ ಮೇಲೆ ನಂಬಿಕೆಯಿಂದ ನಿನ್ನ ಮುಂದಿನ ದಿನಗಳನ್ನು ಸಾಗಿಸು. ಖಂಡಿತ ನಿನ್ನ ಜೀವನ ನನ್ನ ಆಶೀರ್ವಾದಗಳಿಂದ ತುಂಬಿಸುತ್ತೇನೆ. ಖಂಡಿತ ನನ್ನ ಆಶೀರ್ವಾದಗಳು ಈಗಾಗಲೇ ನಿನ್ನನ್ನೇ ಸೇರುತ್ತಿವೆ ಮಗು. ನೀನು ಮಾಡುವ ಪ್ರತಿ ಕೆಲಸದಲ್ಲೂ ನಿನಗೆ ನನ್ನ ಆಶೀರ್ವಾದ ಸಿಗುತ್ತದೆ ಮಗು. ನಿನ್ನ ಮನದ ವಾಸವೇ ನಾನಾಗಿದ್ದೇನೆ. ನಿನಗೆ ಯಾವ ತೊಂದರೆಯೂ ಆಗುವುದಿಲ್ಲ. ನನ್ನ ನಂಬಿದ ನಿನ್ನ ಜೀವನದಲ್ಲಿ ಮೋಸಕ್ಕೆ ಸ್ಥಾನವೂ ಇರುವುದಿಲ್ಲ ಮಗು. ಸರಿ ತಪ್ಪುಗಳನ್ನು ಸ್ವೀಕರಿಸುತ್ತಾ ಹೋಗು. ನಿನ್ನ ಶ್ರಮ ಪ್ರಾಮಾಣಿಕವಾಗಿ ಮಾಡುತ್ತಿರು. ನಿನ್ನನ್ನು ಬೇಡವೆಂದು ತಿರಸ್ಕರಿಸಿದವರೂ ಕೂಡ ನೀನೇ ಬೇಕೆಂದು ಶಾಶ್ವತವಾಗಿ ಮರಳಿ ನಿನ್ನ ಬಳಿ ಬಂದೇ ಬರುತ್ತಾರೆ. ಇದು ನನ್ನ ಭರವಸೆಯಾಗಿದೆ ಕಂದ. ನಿನ್ನ ಕುಟುಂಬದ ಉದ್ಧಾರ ನಿನ್ನ ಕೈಯಲ್ಲಿದೆ ಮಗು. ಮಗು, ಎಂದಾದರೂ ಒಬ್ಬರಿಂದ ಆಶಿಸುವುದು ಇಲ್ಲವೇ ಒಬ್ಬರ ಬಗ್ಗೆ ಚಿಂತಿಸುವುದನ್ನು ಯಾವಾಗ ನೀನು ನಿಲ್ಲಿಸುತ್ತೀಯೋ ಆಗ ನಿನ್ನ ಜೀವನ ಅದ್ಭುತವಾಗಿ ಬದಲಾಗುತ್ತದೆ. ಏಕೆಂದರೆ ಅವರಿಗೆ ನಿನ್ನ ಬೆಲೆ ತಿಳಿಯುವ ಸಮಯವೇ ಅದಾಗಿದೆ ಕಂದ. ಜೀವನದಲ್ಲಿ ನೀನು ಪಟ್ಟ ಕಷ್ಟ ಹಾಗೂ ನೋವಿನ ಸಂದರ್ಭಗಳ ಬಗ್ಗೆ ಹೆಚ್ಚಾಗಿ ಚಿಂತಿಸುತ್ತಾ ಯೋಚನೆಯೆಂಬ ಮೂಲೆ ಸೇರಬೇಡ. ಏಕೆಂದರೆ ಕಾಲವೆಂಬುದೊಂದಿದೆಯಲ್ಲ ಕಂದ, ಅದು ಎಲ್ಲದಕ್ಕೂ ತಪ್ಪದೆ ಸಮಾಧಾನ ಮತ್ತು ಉತ್ತರಗಳನ್ನು ಕೊಡುತ್ತಲೇ ಇರುತ್ತದೆ ಕಂದ. ಕಂಡ ಕಂಡವರ ಮಾತು ಕೇಳುತ್ತಾ ಗುಂಪಿನೊಂದಿಗೆ ತಪ್ಪು ದಾರಿಗೆ ಹೋಗುವುದಕ್ಕಿಂತ ಸರಿಯಾದ ದಾರಿಯಲ್ಲಿ ನನ್ನ ಜೊತೆ ನನ್ನ ಗುರುವಿದ್ದಾರೆ ಎಂದು ನಂಬಿಕೆಯಿಟ್ಟು ಸರಿದಾರಿಯಲ್ಲಿ ಒಬ್ಬಂಟಿಯಾಗಿ ಸಾಗುವ ತೀರ್ಮಾನ ನಿನ್ನದಾದರೆ ನಾನೂ ಕೂಡ ನಿನ್ನ ಜೊತೆ ಸಂಪೂರ್ಣವಾಗಿ ನಿನ್ನ ಸಹಾಯಕ್ಕೆ ನಿಲ್ಲುತ್ತೇನೆ. ನಿನ್ನ ಕರ್ಮ ಕಳೆಯುತ್ತೇನೆ. ನಿನ್ನ ಎಲ್ಲ ಕನಸುಗಳನ್ನು ಈಡೇರಿಸುತ್ತೇನೆ. ನನ್ನ ಹನ್ನೊಂದು ವಚನಗಳ ಮೂಲಕ ನಾನು ನನ್ನ ಭರವಸೆಗಳಲ್ಲಿ ಸಚೇತವಾಗಿ ಇಂದಿಗೂ ಸದಾ ನನ್ನ ಭಕ್ತರ ಮನೆಯಲ್ಲಿ ಮನದಲ್ಲಿ ವಾಸವಾಗಿದ್ದೇನೆ ಕಂದ. ಮಗು, ಸಾಧ್ಯವಾದಷ್ಟು ನೀನು ನಿನ್ನ ಜೀವನದಲ್ಲಿ ಒಬ್ಬರ ಸಂತೋಷಕ್ಕೆ ಕಾರಣವಾಗು, ಆದರೆ ಮತ್ತೊಬ್ಬರ ಕಣ್ಣೀರಿಗೆ ಕಾರಣವಾಗಬೇಡ ಕಂದ. ಏಕೆಂದರೆ ಅದು ಮರಳಿ ಮತ್ತೆ ನಿನ್ನನ್ನೇ ಸೇರುವ ಕರ್ಮವಾಗುತ್ತದೆ ಮಗು. ಕೋಪದಲ್ಲಿ ಆಡಿದ ಮಾತಿಗೆ ಬೆಲೆ ಕೊಟ್ಟರೆ ಮನಸ್ಸುಗಳು ಒಡೆದು ಹೋಗುತ್ತವೆ. ಅದೇ ಕೋಪದ ಹಿಂದಿರುವ ನೋವನ್ನು ಅರ್ಥ ಮಾಡಿಕೊಂಡರೆ ಆಗ ಆ ಸಂಬಂಧಗಳು ಶಾಶ್ವತವಾಗಿರುತ್ತವೆ ಮಗು. ಕೋಪಕ್ಕೆ ಮದ್ದು ಮೌನ, ತಾಳ್ಮೆ, ಒಂದು ಮಂದಹಾಸದ ನಗು ಕಂದ ಮಗು. ಏಕೆಂದರೆ ಒಂದು ನಗುವಿನಿಂದ ಬಹಳ ಸಮಸ್ಯೆಗಳು ದೂರ ಆಗುತ್ತವೆ. ಹಾಗೆ ಮೌನದಿಂದ ಸಮಸ್ಯೆಗಳು ಬರುವುದಿಲ್ಲ ಕಂದ, ಶಾಶ್ವತವಾಗಿ ದೂರವೇ ಉಳಿಯುತ್ತವೆ ಮಗು. ಜೀವನ ಅಂದರೆ ಇಷ್ಟೇನಾ ಅಂದಾಗಲೆಲ್ಲ ಜೀವನ ನಿನ್ನನ್ನು ಹೆಚ್ಚಿನ ಆಳಕ್ಕೆ ಇಳಿಸುತ್ತಲೇ ಇರುತ್ತದೆ. ಇಷ್ಟೇನ ಜೀವನ ಅಂದುಕೊಂಡಿದ್ದರೆ ಒಂದು ವಯಸ್ಸು ಬಂದಾಗ ಅದು ಇಷ್ಟೇನ ಜೀವನ ಅಂದುಕೊಂಡು ಒಂದು ವಯಸ್ಸಿನಲ್ಲಿ ಹುಡುಗಾಟದ ಮಾತನಾಡಿದ್ದರೆ ಒಂದು ವಯಸ್ಸು ಬಂದಾಗ ಅದು ನಿನಗೆ ಗುರುವಿನ ತರಹ ನಿನಗಿರುವ ಜವಾಬ್ದಾರಿ ಮತ್ತು ನಿನ್ನ ಮೇಲೆ ನಂಬಿಕೆ ಇಟ್ಟಿರುವವರನ್ನ ನಿಭಾಯಿಸಲು ಹೋರಾಡುವ ಒಂದು ಸುಂದರ ಅವಸರ ಕೊಡುತ್ತದೆ ಮಗು. ನಿನಗೆ ಜೀವನವೆಂದರೆ ಇಷ್ಟೇನಾ ಅನ್ನುವ ನಿಜವಾದ ಪದಕ್ಕೆ ಅರ್ಥ ಸಿಕ್ಕಂತಾಗುತ್ತದೆ ಮಗು. ಅರ್ಥ ಸಿಗಬೇಕಾದರೂ ನೀನು ಸಮಯಕ್ಕೆ ಕಾಯಲೇಬೇಕಾಗುತ್ತದೆ ಮಗು. ನಿನಗೆ ವಯಸ್ಸಿನ ಜೊತೆಗೆ ಜೀವನದ ಅನುಭವ ಕೂಡ ತಿಳಿಯಬೇಕು. ಆಲೋಚನೆ, ಒಳ್ಳೆಯದು ಕೆಟ್ಟದನ್ನು ಗುರುತಿಸುವ ಶಕ್ತಿ ಇರಬೇಕು ಮಗು. ಯಾರು ಏನು ಹೇಗೆ ಎಂದು ಎಲ್ಲವೂ ಸಮಯ, ವಯಸ್ಸು, ಜೀವನ ಬದುಕಿನುದ್ದಕ್ಕೂ ಕಲಿಸುವ ಪಾಠಗಳಾಗಿವೆ ಮಗು. ಆಗಲೇ ನಿನಗೆ ಕುಟುಂಬದಲ್ಲಿ, ಸಮಾಜದಲ್ಲಿ ಬೆಲೆ ಮತ್ತು ಗೌರವ ಸಿಗುತ್ತಾ ಹೋಗುತ್ತದೆ. ಹಾಗೆ ಕಂದ, ಜವಾಬ್ದಾರಿ ಇಲ್ಲದ ಯೌವನ ಹಾಗೂ ದಿನನಿತ್ಯ ಮಾಡುವ ಅಲಂಕಾರ ಬಹಳ ದಿನ ಉಳಿಯುವುದಿಲ್ಲ. ನಾನು ನಿನ್ನ ಜೊತೆಗೆ ನಿನ್ನ ಆತ್ಮವಿಶ್ವಾಸದಲ್ಲಿಯೇ ಸದಾ ಇರುತ್ತೇನೆ. ಹಾಗಾಗಿ ನಾನು ನಿನಗೆ ನಿತ್ಯ ನಿರಂತರ ನನ್ನ ಮಾರ್ಗದರ್ಶನಗಳನ್ನು ರವಾನಿಸುತ್ತಿರುವೆ ಕಂದ. ಜೀವನ ನಿನ್ನ ಬದುಕು ಹಳಿತಪ್ಪದಿರಲಿ ಮಗು. ನನ್ನ ಆಶೀರ್ವಾದ ಸದಾ ನಿನ್ನ ಜೊತೆಗೇ ಇರುತ್ತದೆ. ನನ್ನ ವಾಸ ನಿನ್ನ ಆತ್ಮವಾಗಿದೆ ಮಗು. ನಾನೆಂದರೆ ನಂಬಿಕೆ, ವಿಶ್ವಾಸ, ಪ್ರೀತಿ, ತಾಳ್ಮೆ, ಶ್ರದ್ಧೆಯಾಗಿದ್ದೇನೆ ಕಂದ. ಎಂದರೆ ಒಳಿತಾಗಿದ್ದೇನೆ, ಸೃಷ್ಟಿಯಾಗಿದ್ದೇನೆ, ಪ್ರಕೃತಿಯಾಗಿದ್ದೇನೆ ಮಗು. ನಿನ್ನ ಸೇವೆಯ ಮನೋಭಾವವಾಗಿದ್ದೇನೆ, ನಿನ್ನಲ್ಲಿರುವ ದಾನದ ಗುಣವಾಗಿದ್ದೇನೆ, ನಿನ್ನಲ್ಲಿರುವ ಪ್ರೀತಿಯ ಮಮತೆಯಾಗಿದ್ದೇನೆ, ನಿನ್ನಲ್ಲಿ ತುಂಬಿರುವ ದಯೆ ಕರುಣೆಯಾಗಿದ್ದೇನೆ, ಒಳ್ಳೆಯ ವಿಚಾರಗಳಾಗಿದ್ದೇನೆ, ನಿನ್ನ ಒಳ್ಳೆಯ ಯೋಚನೆಗಳಾಗಿದ್ದೇನೆ ಮಗು. ನೀನು ನಡೆಯುತ್ತಿರುವ ಶುದ್ಧವಾದ ಒಳ್ಳೆಯ ದಾರಿಯ ಆಯ್ಕೆ ನಾನೇ ಆಗಿದ್ದೇನೆ ಮಗು. ನೀನು ನನ್ನತ್ತ ನೋಡಿದ ಕ್ಷಣವೇ ನಾನು ನಿನ್ನನ್ನು ಬೆಂಬಿಡದೆ ಹಿಂಬಾಲಿಸುತ್ತಿರುವೆ. ನನ್ನ ಆಶೀರ್ವಾದಗಳನ್ನು ನಿನಗೆ ನೀಡುತ್ತಿರುವೆ, ನಿನ್ನನ್ನು ಪರಿವರ್ತನೆಗೊಳಿಸುತ್ತಿರುವೆ. ನಾನು ನಿನ್ನನ್ನು ಸದಾ ಮಾರ್ಗದರ್ಶನ ಮಾಡುತ್ತಾ ನಿನ್ನನ್ನು ಒಳಿತಿನ ಕಡೆಗೆ ಸಾಗಿಸುತ್ತಿರುವೆ ಕಂದ. ಎಲ್ಲವೂ ನಿನಗೆ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ನೀನು ಕಂಡ ಕನಸು ಆದಷ್ಟು ಬೇಗ ನೆರವೇರುತ್ತವೆ, ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.